ದೇವನೊಬ್ಬ ನಾಮ ಹಲವು. ನಾವೇನು ಮಾಯಮ್ಮ, ದೈತಮ್ಮ, ಆದಿಶಕ್ತಿ, ಪಟ್ಲದಮ್ಮ, ಮುಳುಕಟ್ಟೆ ಅಮ್ಮ, ಉಜ್ಜಿನಿ ಚೌಡಮ್ಮ ಅಂತ ಎಷ್ಟು ದೇವರುಗಳು ನಮಗೆ. ಈಗ ಒಂದು ಹೊಸ ದೇವರು ಪ್ರಚಲಿತ ಆಗ್ತಾ ಇದೆ, ಓಂ ಶಕ್ತಿ ಅಂತ. ಭಕ್ತಿಯಿಂದ ಹೋಯ್ತಿಲ್ಲ ನಮ್ಮ ಅಕ್ಕಂದ್ರು, ಈ ಗಂಡಸು ಅಯ್ಯಪ್ಪ ಸ್ವಾಮಿಗೆ ಹೋಯ್ತಾರೆ ಅಂತ ಚಾಲೆಂಜ್ ಮೇಲೆ ಹೋಗಿ ಶುರು ಆಗ್ಬಿಟ್ಟವ್ರೆ. ಹೋಗಿದ್ ಬಂದ್ರವ ಓಂ ಶಕ್ತಿನೂ ದೇವರೇ. ನಾವು ಧರ್ಮ ವಿರೋಧಿಗಳಲ್ಲ, ದೇವರ ವಿರೋಧಿಗಳಲ್ಲ, ದೇವರ ಬಗ್ಗೆ ಅಚಲವಾದ ನಂಬಿಕೆ ಉಳ್ಳವ್ರು ನಾವು. ಬೆಳಗ್ಗೆ ಎದ್ದು ದೇವ್ರನ್ನೇ ನೆನೆಯೋದು. ಆದರೆ ನಾ ದೇವಸ್ಥಾನಕ್ಕೆ ಹೋಯ್ತೀನಿ ಎಂದ ಕ್ಷಣಕ್ಕೆ ವಿಚಿತ್ರವಾಗಿ ಹುಚ್ಚುಚ್ಚರಂಗೆ ಆಡ್ಬೋದಾ? ಯಾರೋ ನೋಡಿದ್ರು ನೆಗುದಿಲ್ವ ನಮ್ಮನ್ನ? ಓಂ ಶಕ್ತಿ ದೇವರು ಮೇಲ್ಮರುವತ್ತೂರು ಅಂತ ತಮಿಳ್ನಾಡು, ಅಲ್ಲಿಗೇನೋ ಹೋದ್ರೆ ಒಂದಷ್ಟು ಒಳ್ಳೇದಾಗತ್ತೆ. ತುಂಬಾ ಜನ ಗುರುಗಳವರೇ, ಬೆಂಗಳೂರಲ್ಲಿತ್ತು, ಈಗೆಲ್ಲ ಹಳ್ಳಿಗಳಲ್ಲೂ ಮಾಡ್ತಾವ್ರೆ. ಒಂದು ಮಾಲೆ ಹಾಕೊಂಡು ನನ್ನ ಮನೆಗೆ ಒಳ್ಳೇದಾಗ್ಲಿ, ನನ್ನ ಮಕ್ಳು ಒಳ್ಳೇದಾಗ್ಲಿ ಅಂತ ತಾಯಿ ಅಂದ್ರು ಹೋಯ್ತಾರೆ. ಹೋಗಿ ಬರ್ಲಿ, ತೊಂದರೆ ಇಲ್ಲ. ಓಂ ಶಕ್ತಿಗೂ ಭಜನೆ ಅಂತಿದಾವ ಗೊತ್ತಾ? ಓಂ ಶಕ್ತಿ ಭಜನೆ ಎಷ್ಟು ಚೆನ್ನಾಗದೆ ಗೊತ್ತಾ? ಹೂವಾಗಿ ಒಲಿದು ಬಾರೆ ಓಂ ಶಕ್ತಿ, ಆವಾಗಿ ಅರಿದು ಬಾರೆ, ಹೂವಾಗಿ ಒಲಿದು ಬಾರೆ ಓಂ ಶಕ್ತಿ, ಆವಾಗಿ ಅರಿದು ಬಾರೆ, ಓಂ ಶಕ್ತಿ ಆದಿಶಕ್ತಿ ಪರಾಶಕ್ತಿ ಬಾರಮ್ಮ. ಹೆಂಗದೆ ಸಾಂಗು? ಹಿಂಗ ಆಡ್ಕೋಗ್ಬೇಕಲ್ವ ಇವರು? ಇವ್ರು ಹಂಗಾಡ್ತಾ ಇಲ್ಲ. ಬಸ್ಸಪ್ಪ ಬಸ್ಸು ಓಂ ಶಕ್ತಿ ಬಸ್ಸು, ಡ್ರೈವರಪ್ಪ ಡ್ರೈವರು ಓಂ ಶಕ್ತಿ ಡ್ರೈವರು ಅಲ್ಲವಾ? ಮಾದಪ್ಪನ ಮುಂಚೆ ಕುಡಿದ್ರೆ ಮಾದಪ್ಪ ಒಳ್ಳೇದ್ ಮಾಡ್ತಾನೆ, ಮಾರಮ್ಮನ ಮುಂಚೆ ಕುಡಿದ್ರೆ ಮಾರಮ್ಮ ಒಳ್ಳೇದ್ ಮಾಡ್ತಾಳೆ. ಅಲ್ಲ, ಅಲ್ಲೋಗಿ ಓಂ ಶಕ್ತಿ ದೇವಸ್ಥಾನ ಮುಂದೆ ತನ್ಮಯತೆಯಿಂದ ಕುಣಿದ್ರೆ ತಾಯಿನೂ ಒಳ್ಳೇದ್ ಮಾಡ್ತಾಳೆ. ಈ ಡ್ರೈವರ್ ಸುತ್ತ ಮಲ್ಲಗರು ಬಂದಂಗೆ ಕುಡಿದ್ರೆ ಅವನೇ ಮಾಡೋನು? ನಡು ರೋಡಲ್ಲಿ ನಿಲ್ಸ್ಕೊಂಡ ವೈನ್ನ ಅವನು ಬಸ್ ತಗೋ ಕಾಲು ಬಿಟ್ಟವನ ಅಷ್ಟೇ ಅವನು. ಅದಕ್ಕೆ ದೇವ್ರನ್ನ ಮಾಡ್ತೀನಿ ಎಂದ ಕ್ಷಣಕ್ಕೆ ಇಚ್ಛೆ ಬಂದಂಗೆಲ್ಲ ಮಾಡು, ಹುಚ್ಚರಂಗ ಆಡು ಅಂತಲ್ಲ. ನಾನು ಮಾಡೋ ಪೂಜೆ ನೋಡಿ ಇನ್ನೊಬ್ಬ ಬಂದು ತಲೆಬಗ್ಬೇಕಲ್ಲಿ. ನಮ್ಮ ದೇವಸ್ಥಾನ ಅಂದೋ ನಾವು ಎಷ್ಟೋ ಕಡೆ ದೇವಸ್ಥಾನಕ್ಕೆ ಕೆಲವರು ನಂಬಿಕೆ ಇಲ್ದವರು ಬರ್ಬೇಕು, ಹಂಗಿರ್ತದ ಅಲಂಕಾರ, ಹಾಗಿರುತ್ತೆ ಭಜನೆ, ಹಾಗಿರುತ್ತೆ ಪ್ರಸಾದ. ಒಬ್ಬ ನಾವು ದೇವ್ರ ಬಗ್ಗೆ ನಂಬಿಕೆ ಉಳ್ಳವರು, ಒಬ್ಬ ನಂಬಿಕೆ ಇಲ್ಲದವನನ್ನು ಪರಿವರ್ತನೆ ಮಾಡೋದು ಹೇಗೆ ಅಂದ್ರೆ ನಮ್ಮ ನಡೆ ನುಡಿ, ಆ ದೈವಿ ಪೂಜೆ ಉಪಾಸನೆ, ಈ ಮೂಲಕ ಅವನನ್ನ ದೇವಸ್ಥಾನಕ್ಕೆ ಬರಂಗ್ ಮಾಡ್ಬೇಕು. ಬಾ ನೀನು ಬಾ ನೀನು ಅಂತ ಎಳ್ಕೊಂಬರುದಲ್ಲ. ಏನಯ್ಯ ನೀನ್ ದೇವರು ದೇವರು ಅಂತ ನೋಡೆ ಅಂದ್ರೆ ಹೆಂಗ್ ಕುಣಿತಾವ್ರೆ ಅಂತ ಅವನಂತ. ಅದಕ್ಕೆ ಬಂಧುಗಳೇ, ಯಾತ್ರೆಗೆ ಹೋಗಿ ತಾಪತ್ರೆ ಕಳೆಯುವ, ಯಾತ್ರೆಗೆ ಹೋಗಿ ತಾಪತ್ರಯ ಕಳೆಯುವ, ಯಾತ್ರೆಗೆ ಹೋಗಿ ಪಾತ್ರೆ ಹೊತ್ಕೊಂಬರುದೇನು ಬೇಡ. ಪಾತ್ರೆ ಇಲ್ಲೇ ತಗೊಂಡ್ರೆ ಆಯ್ತು, ಅಂಗಡಿಲಿ ಹೋಗಿ, ನಾಗಮಂಗಲದ ಅಂಗಡಿಲಿ. ಕಂಚಿಗೆ ಯಾಕೆ ಹೋದೆ ಅಂದ್ರೆ ದೀಪಾಲಯ ಕಂಬ ತರಕ್ಕೆ ಹೋದೆ ಅಂತ ಹೇಳವಮ್ಮ.
ಅಲ್ಲಿದ್ದ ಬಟ್ಲು ಕಮ್ಮಿಗೆ ಸಿಕ್ಕವಂತೆ, ಸೀರೆ ಕಮ್ಮಿಗೆ ಸಿಕ್ಕವಂತೆ, ಲೊಕೇಶನ್ ಹಾಕೊಂಡು ಹೋಟ್ಲ್ ಯಾವ್ದು ಸಖತ್ತಾಗದೆ ಅಂತ ಹುಡುಕೋಕೆ ಶುರುವಾಗವರೆಲ್ಲ. ಮದುರೆಗೆ ಹೋದ್ರೆ ಹೋಟ್ಲ್ ಯಾವ್ದು ಚೆನ್ನಾಗಿ, ಅರೇ ನಮ್ಮ ಆಹಾರ ಚೆನ್ನಾಗಿರ್ಬೇಕು, ಬಟ್ಟೆ ಸ್ವಚ್ಛವಾಗಿರ್ಬೇಕು, ಅದ್ಭುತವಾಗಿರ್ಬೇಕು, ಇವೆಲ್ಲ ನಮ್ಮನೇಲಿ ಆಯಿತು. ಒಂದಷ್ಟು ಹಿಂಸೆ ಆಗ್ಬೋದು, ಕ್ಯೂವಲ್ಲಿ ಜನ ಜಾಸ್ತಿ ಇರ್ಬೋದು. ಚಾಮುಂಡಮ್ಮನ ದರ್ಶನಕ್ಕೆ ಹೋಗ್ತಾರೆ ಆಷಾಢ ಮಾಸದಲ್ಲಿ, ಏನು ತುಂಬ ತುಳುಕಾಡ್ತದ್ರಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೋಬೇಕು. ಹೋಗುವಾಗಲೇ ಗೊತ್ತಿರ್ಬೇಕು ನಮಗೆ, ನನ್ನಂಥ ಲಕ್ಷೋಪ ಲಕ್ಷ ಭಕ್ತರಿರುವ ದೇವಸ್ಥಾನದಲ್ಲಿ ಅವರೇ, ನಾನು ಅನ್ಕೊಂಡಂಗಿಲ್ಲ ಅಲ್ಲಿ. ಏನು ನೋಡ್ಬೇಕು ಎಲ್ಲರೂ, ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ, ನನ್ನ ಕಾಲು ತೊಳೆದು ಬಿಟ್ರು, ನನ್ನ ಕೈ ಹತ್ತಾಗ ನಿಂತ್ಕೋ ಎಮ್ಮೆ ನೀನು ಅಂತ ಇವಳು ಅನ್ನೋದು, ದನ ಬಂದಂಗೆ ಬತ್ತೀಯಲ್ಲಮ್ಮ ಅಂತ ಅವಳು ಅನ್ನೋದು. ಚಾಮುಂಡಮ್ಮ ಅಂತಾರೆ, ನನ್ನ ಭಕ್ತರು ಬರ್ತಾರೆ, ನೀವು ಯಾವ ಎಮ್ಮೆ ದನ ಬಂದ್ಬಿಟ್ಟವೆಲ್ಲ ಇಡುವೆ ಅಂತ. ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಸನ್ನಡತೆ, ಸಹಿಸ್ಕೊಳ್ಳೋ ಶಕ್ತಿ. ನನ್ನ ಮನೇಲಿದ್ದಂಗಿರಲ್ಲ, ನನ್ನ ಮನೇಲಿದ್ದಂಗಿರಲ್ಲ, ಇಷ್ಟೇ ಶಿಸ್ತಾದ ಊಟ ಸಿಗಲ್ಲ, ನಂಗೆ ಬೇಕಾದ ಮಾಡ್ಕೊ ತಿನ್ನೋದು ನನ್ನ ಮನೇಲಿ ಮಾತ್ರ. ದೇವಸ್ಥಾನದಲ್ಲಿ ಪ್ರಸಾದ, ಅಲ್ಲಿ ಬಡವನಾಗ್ಬೋದು ಶ್ರೀಮಂತನಾಗ್ಬೋದು, ಅವ್ರು ಬಡಿಸೋದೆ, ಅದನ್ನ ಸ್ವೀಕಾರ ಮಾಡುವ. ಒಳ್ಳೇದಾಗಲಿ. ದೈವದ ಉಪಾಸನೆಗೂ ಒಂದು ಶಿಸ್ತಿದೆ, ಆ ಶಿಸ್ತನ್ನು ಮೀರೋದು ಬೇಡ ಅಂತೇಳಿ ಹೇಳ.
ರವಿನಂದನ ಛಾಯಾ ಕುಮಾರ, ರವಿನಂದನ ಛಾಯಾ ಕುಮಾರ, ರವಿನಂದನ ಛಾಯಾ ಕುಮಾರ, ರವಿನಂದನ. ಶನಿದೇವ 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 ಶನಿದೇವ. ಕರ್ಪೂರ ಪ್ರಿಯ ತುಳಸಿ ಪೂಜಿಪ, ಕರ್ಪೂರ ಪ್ರಿಯ ತುಳಸಿ ಪೂಜಿಪ, ಭಕ್ತೋತ್ತಾರಕ ಮುಕ್ತಿ ನೀಡೋ ದೇವ.
ಕರ್ಪೂರ ಪ್ರಿಯ ತುಳಸಿ ಪೂಜಿಪ ಭಕ್ತೋತ್ತಾರಕ ಮುಕ್ತಿ ನೀಡೋ ದೇವ ರವಿ ನಂದನ ಛಾಯಾ ಕುಮಾರ ರವಿ ನಂದನ ಛಾಯಾ ಕುಮಾರ ರವಿ ನಂದನ. ಶನಿದೇವ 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 ಶನಿದೇವ. ಆ ಕರುಣಾಭರಣನೆ ದುರಿತ ನಿವಾರಣನೆ, ಕರುಣಾಭರಣನೆ ದುರಿತ ನಿವಾರಣನೆ, ಜಗದೋತ್ತಾರಕನೆ ತಾರಾಮರ ನಿಜ ರೂಪನೆ. ಕರುಣಾಭರಣನೆ ದುರಿತ ನಿವಾರಣನೆ, ಜಗದೋತ್ತಾರಕನೆ ತಾರಾಮರ ನಿಜ ರೂಪನೆ ರವಿ ನಂದನ ಛಾಯಾ ಕುಮಾರ ರವಿ ನಂದನ ಛಾಯಾ ಕುಮಾರ ರವಿ ನಂದನ. ಶನಿದೇವ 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 ಶನಿದೇವರ ಪಾದಕ್ಕೆ ಗೋವಿಂದ
ಗೋವಿಂದ.
ಇವತ್ತು ನಾವೆಲ್ಲರೂ ಕೂಡ ಭಕ್ತಿಯಿಂದ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಬೋವಿಪಾಳ್ಯದ ಈ ಪವಿತ್ರವಾದ ಪುಣ್ಯ ದಿವಸ, ಕಾರ್ತೀಕ ಸೋಮವಾರದ ಪವಿತ್ರವಾದ ಪುಣ್ಯ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಶುಭದಾಯಕವಾಗಲಿ ಅಂತ ಇವತ್ತು ಕಥಾ ಪ್ರಾರಂಭವನ್ನು ಮಾಡ್ತಾ, ಈ ಕಥೆಯ ಪ್ರಥಮದಲ್ಲಿ ಕೈಲಾಸ ರಾಜಾವಿಕ್ರಮ ಅಥವಾ ಶನಿ ಪ್ರಭಾವ ಅನ್ನೋ ಕಥೆಯಲ್ಲಿ ಕೈಲಾಸದಲ್ಲಿ ಸಪ್ತ ಶಿವಕೋಟಿ ಗಣಗಳ ಮಧ್ಯದಲ್ಲಿ ಶಿವನ ಎತ್ತರವಾದ ಪೀಠದಲ್ಲಿ ಕುಳಿತಿರಬೇಕಾದ್ರೆ ಗಣಪತಿ, ಭೃಂಗೀಶ್ವರ, ಅಗಸ್ತ್ಯ ಕಣ್ವ ಶುಕಮುನಿಗಳಾದಿಯಾಗಿ ಕೈಲಾಸವೆಲ್ಲ ಸಂಭ್ರಮದಿಂದ ತುಂಬಿ ತುಳುಕು ಆಡುತ್ತಿರುವ ಸಂದರ್ಭಕ್ಕೆ ಅಲ್ಲಿಗೆ ಭೂಲೋಕವನ್ನೆಲ್ಲ ಸುತ್ತಾಡಿಕೊಂಡು ಬ್ರಹ್ಮಮಾನಸ ಪುತ್ರರಾಗಿರ್ತಕ್ಕಂಥ ನಾರದ ಮಹಾತ್ಮರು ಲೋಕಲೋಕಗಳನ್ನು ಸಂಚಾರ ಮಾಡ್ತಾ ಕೈಲಾಸದ ಕಡೆ ಬರ್ತಾ ಇದ್ದಾರೆ. ಪರಮೇಶ್ವರನೇ, ಶಂಕರನೇ, ಶಶಿಧರನೇ, ಕೈಲಾಸವಾಸನೆ, ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಮಹಾದೇವ ಶಂಭೋ ಮಹಾದೇವ. ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾ ಜೂಟ. ಮಹಾದೇವ ಶಂಭೋ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಢಮರುಗದರ ಸುಂದರ ಶಿವ ಶಂಕರ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ಪಶುಪತೇಶ ಪಶುಪತೇಶ ನಟ ಜನ ಪರಿಪಾಲಕ ಲೋಕನಾಥ ಶ್ರೀ ಶಂಭೋ ಮಹಾದೇವ. ನಾರದರು ಬರ್ತಿರ್ಬೇಕಾದ್ರೆ ಶಿವನ್ ಕೇಳ್ತಾನೆ, ನಾರದ, ಲೋಕಲೋಕಗಳನ್ನು ಸಂಚಾರ ಮಾಡಿಕೊಂಡು ಬರುತ್ತಿರುವ ನೀನು ವಿಶೇಷವಾದ ವಾರ್ತೆ ಏನಾದರೂ ತಂದಿರುವೆಯಾ? ಪರಮೇಶ್ವರ, ಭೂಲೋಕದಲ್ಲಿ ಎಲ್ಲಿ ನೋಡಿದರಲ್ಲಿ ಕಲಿಪುರುಷನ ಭಕ್ತಿ ತುಂಬಿ ತೊಳಕಾಡುತ್ತಿರುವುದು. ಜನಗಳೆಲ್ಲ ಭಯಭೀತರಾಗಿ ಅವನ ಪೂಜೆಯನ್ನು ಮಾಡಿ ಅವನ ಕಥಾಶ್ರವಣಗಳನ್ನು ಮಾಡುತ್ತಿರುವರು. ಪರಮೇಶ್ವರ, ತ್ರಿಮೂರ್ತಿಗಳಾದ ನಿಮ್ಮನ್ನು ಮರ್ತಿದ್ದಾರೆ ಭೂಲೋಕದಲ್ಲಿ ಜನ. ಆ ಜಗದೊಡೆಯನಾದ ಶನೇಶ್ವರನನ್ನು ಮಾತ್ರ ಭಕ್ತಿಭಾವದಿಂದ ಪೂಜೆ ಮಾಡುತ್ತಿದ್ದಾರೆ. ಎಲ್ಲಿ ನೋಡಿದ್ರಲ್ಲಿ ಅವನ ಕಥಾಶ್ರವಣ, ಎಲ್ಲಿ ನೋಡಿದ್ರಲ್ಲಿ ಅವನಿಗೆ ಅಲಂಕಾರ, ಎಲ್ಲಿ ನೋಡಿದ್ರಲ್ಲಿ ಅವನಿಗೆ ಪೂಜೆ. ನೋಡಿ ಬಹಳ ಸಂತೋಷವಾಯಿತು ಪರಮೇಶ್ವರ.
ಪಾರ್ವತಿ ಕೇಳ್ತಾಳೆ, ನಾರದ, ಶಿವನ ರುದ್ರಾಂಶದಿಂದ ಹುಟ್ಟಿರ್ತಕ್ಕಂಥ ಶನೇಶ್ವರನಿಗೆ ಅಷ್ಟೊಂದು ಶಕ್ತಿಯೇ? ತಾಯಿ, ಭೂಲೋಕದಲ್ಲಿ ಕಂಡದ್ದನ್ನು ನಾನು ಮಾಡುವ ಕರ್ತವ್ಯ ಕೈಲಾಸಕ್ಕೆ ಬಂದು ಹೇಳಾಯ್ತು, ಮುಂದೆ ಇದು ನಿಮಗೆ ಅರಿವಾಗುವುದು ಅಂತ ನಾರದರು ಈ ವಿಷಯವನ್ನು ಹೇಳಿಬಿಟ್ಟು ಮಹಾದೇವ ಅಂತ ಹೊರಟಿದ್ದಾರೆ. ಹತ್ತ ಕಡೆ ನಾರದರು ಹೋಗ್ತಿದ್ದಾಗ ಇತ್ತ ಕಡೆ ಗದೆಯನ್ನೊತ್ತು ಕೈಲಾಸ ಪರ್ವತದ ಕಡೆ ಬರ್ತಿದ್ದಾನೆ ಜಗದೊಡೆಯನಾದ ಕಲಿಪುರುಷ. ಸುರದೇವ ಗಂಧರ್ವ ಪರಮಕುಭವನಾಂತು ಪರಮಹೇಂದ್ರನ ಸೌಭಾಗ್ಯವನ್ಮೆಟ್ಟಿ ಮುರಿವೆ. ಪರಮೇಶ್ವರ ಸುರಗಂಭೀರದ ಸಿರಿ ಸಾಮ್ರಾಜ್ಯದಂತೆ ಮೆರೆವ. ಏನಪ್ಪ ಕೈಲಾಸಕ್ಕೆ ನಿನ್ನ ಆಗಮನ? ಪರಮೇಶ್ವರನೇ, ನಾನು ನಿನ್ನ ರಾಶಿಗೆ ಬರಬೇಕೆಂದು ತೀರ್ಮಾನಿಸಿ ಬಂದಿದ್ದೇನೆ. ಏನೇ ಇದು ಅನ್ಯಾಯ? ನನ್ನ ರುದ್ರಾಂಶದಲ್ಲಿ ಹುಟ್ಟಿ ನನ್ನ ರಾಶಿಗೆ ಬರೋದೆ ಸರಿನಾ ಇದು? ಪರಮೇಶ್ವರನೇ, ನಾನು ನಿನ್ನ ರಾಶಿಯನ್ನು ಪ್ರವೇಶ ಮಾಡಿ ಹೋದರೆ ನನಗೆ ಮತ್ತಷ್ಟು ಶಕ್ತಿ ಇಮ್ಮಡಿಯಾಗುವುದು ಭೂಲೋಕದಲ್ಲಿ. ಅದೇಗಯ್ಯ, ಕೈಲಾಸವಾಸನಾದ ಪರಶಿವನನ್ನೇ ಬಿಡದವನು ನಮ್ಮನ್ನು ಬಿಡುವನ ಅಂತ ಜನ ಭಯಭೀತರಾಗಿ ಭಕ್ತಿಯಿಂದ ಮತ್ತಷ್ಟು ಪೂಜೆ ಮಾಡುವರು. ಹೇಳು ಪರಮೇಶ್ವರ, ಅದಕ್ಕಾಗಿ ಒಂದೇ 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 ಒಂದು ದಿವಸ ನಿನ್ನ ರಾಶಿಗೆ ನಾನು ಬಂದು ಹೊರಟೋಗ್ತೀನಿ, ಹೇಳು ಪರಮೇಶ್ವರ, ಬೇಗ ಹೇಳು. ಶಿವನ ಉಸಿನಗನೆ ಹೇಳ್ತಾನೆ, ನನ್ನ ರಾಶಿಗೆ ನೀನು ಬರಬೇಕು, ಅದು ಒಂದು ದಿವಸ ಮಾತ್ರ. ಆಗ್ಲಪ್ಪ, ನಾಳೆ ಬೆಳಗಿನ ಜಾವದಿಂದ ನಾಳಿದ್ದು ಬೆಳಗಿನ ಜಾವದ ತನಕ ನಿನಗೆ ಅವಕಾಶ ಅಂತ ಹೇಳ್ಬಿಟ್ಟ ಶಿವ. ಪಾರ್ವತಿ ಕೇಳ್ತಾಳೆ, ಅವನೇನೋ ಕೇಳ್ತಾನೆ ಅಂತ ನಾಳೆನೇ ಬಾ ಅಂದ್ಬಿಟ್ರಲ್ಲ, ಇದು ಸರಿನಾ? ಪಾರ್ವತಿ, ಮುಂದಿನ ನಾಟಕವನ್ನು ನೋಡು, ನಿನಗೆ ಅರಿವಾಗುವುದು ಅಂತ ಶಿವನ ಮಾತು ಕೊಟ್ಟಲ್ಲ. ಶನೇಶ್ವರ ಹೇಳ್ತಾನೆ, ಭಲಾ ಶಿವನೇ, ಸಾರ್ಥಕವಾಯಿತು ನಿನ್ನ ರುದ್ರಾಂಶದಲ್ಲಿ ನಾನು ಹುಟ್ಟಿದ್ದಕ್ಕೂ. ನಾಳೆ ನಿನ್ನ ರಾಶಿಗೆ ನನ್ನ ಆಗಮನ. ಜೈ ಕಲಿಮಾಯೆ, ಜೈ ಶಿವಶಂಕರ. ಮಾರನೇ ದಿವಸ ಬೆಳಗಿನ ಜಾವವನ್ನು ಕಾಯ್ದು ಗದೆಯನ್ನೊತ್ತು ಕೈಲಾಸ ಪರ್ವತದ ಕಡೆ ಬರ್ತಾ ಇದ್ದಾನೆ. ಕೈಲಾಸದಲ್ಲಿ ಶಿವನೂ ಇಲ್ಲ, ಪಾರ್ವತಿನೂ ಇಲ್ಲ. ಒಂದು ಆತ್ಮಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಶಿವನು ಕೈಲಾಸವನ್ನು ಬಿಟ್ಟು ಓಡೋಗಿದ್ದಾನೆ. ಕೈಲಾಸವೆಲ್ಲ ಓಂಕಾರನಾದ ತುಂಬಿದೆ. ಕೈಲಾಸದಲ್ಲ ಓಂಕಾರನಾದ ತುಂಬಿದೆ. ಇನ್ನೇನು ಕೇಳಬೇಡಿ, ಯಾರು ಇಲ್ಲ ಕೈಲಾಸದಲ್ಲಿ. ಶಿವ ಎಲ್ಗೋದ? ಭೂಲೋಕದ ನೈಮಿಷಾರಣ್ಯದಲ್ಲಿ ಒಂದು ಬಿದಿರು ಗುತ್ತಿಯ ಬಿದಿರಿನ ಸೋಗಿನೊಳಗಡೆ ಒಂದು ಸಣ್ಣ ಕ್ರಿಮಿಯಾಗಿ ಔತ್ಕೊಂಡಿದ್ದಂತೆ ಶಿವ. ಯಾರು? ಕೈಲಾಸವಾಸನಾದ ಪರಶಿವನು ಬಿದಿರು ಸೋಗನೊಳಗಡೆ ಒಂದು ಸಣ್ಣ ಕ್ರಿಮಿಯಾಗಿ ಔತ್ಕೊಂಡಿದ್ದೇವೆ, ಎಲ್ಲಿಗೋದ್ರು ಬಿಡಲ್ಲ ಅಂತ ಅಲ್ಲ ಉತ್ಕೊಂಡಿದ್ದಂತೆ. ಒಂದು ದಿವಸ ಕಳೀತಿದ್ದಾಗೆ ಗದೆಯನ್ನೊತ್ತು ಕೈಲಾಸವನ್ನೆಲ್ಲ ಗರಬಡಿದರು ಶಿವ ಸಿಗಲಿಲ್ವಲ್ಲ ಅಂತ ಹುಡುಕಾಡ್ತಾ ಇದ್ದಾನೆ. ಆಗ ಕೈಲಾಸವಾಸನಾದ ಪರಶಿವನು ಪಟ್ಟನೆ ಪ್ರತ್ಯಕ್ಷನಾದ. ಇವನು ಯಾವಾಗ ಪ್ರತ್ಯಕ್ಷನಾದನೋ, ಎಲ್ಲಪ್ಪ ಶನೇಶ್ವರ ನಿನ್ನ ರಾಶಿಗೆ ಬರ್ತೇನೆ ಎಂದೇ ಬರಲೇ ಇಲ್ಲ. ಪರಮೇಶ್ವರನೇ, ನಾನು ನಿನ್ನ ರಾಶಿಗೆ ಬಂದು ಹೋಗಾಯಿತು, ತಗಳಪ್ಪ, ನಾ ಕೈಲಾಸದಲ್ಲೇ ಇರಲಿಲ್ಲ, ನೀನ್ ಯಾವಾಗ ಬಂದಿದ್ದೆ ನನ್ನ ರಾಶಿಗೆ? ಪರಮೇಶ್ವರನೇ, ಒಂದು ದಿವಸ ನನಗೆ ಎದುರುಕೊಂಡು ಕೈಲಾಸ ಬಿಟ್ಟು ಓಡೋಗಿದ್ದೆಲ್ಲ ನೀನು, ಅದೇ ನಾನು ನಿನಗೆ ಕೊಟ್ಟ ಕಷ್ಟ ಸಾಕು. ಕೈಲಾಸವಾಸನಾದ ಪರಶಿವನನ್ನೇ ಬಿಡದವನು ನಮ್ಮನ್ನು ಬಿಡುವನ ಅಂತ ಭೂಲೋಕದ ಮಾನವರು ಹೆದರಿ ಹದರು ಹಲ್ಲಾಡ ಹೋಗ್ಬೇಕು. ಜೈ ಶಿವಶಂಕರ, ಜೈ ಕಲಿಮಾಯೆ. ಕೈಲಾಸದಿಂದ ಹೊರಟು ಬಿಟ್ಟ ಶನೇಶ್ವರ ಕೈಲಾಸದ ಸಪ್ತಕೋಟಿ ಶಿವಗಣಗಳಲ್ಲಿ ಹೇಳ್ತಾರೆ, ಪರಮೇಶ್ವರ ಏನಪ್ಪ ಇದು ಜಗದೊಡೆಯ, ನಿನ್ನನ್ನೇ ಬಿಡದೆ ಒಂದು ದಿವಸ ಕೈಲಾಸ ಬಿಟ್ಟು ಓಡಿಸದ್ನಲ್ಲ ಪರಮಾತ್ಮವನ ಶಕ್ತಿ ಅಂತದ್ದು, ದಯಮಾಡಿ ಅವನ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳ್ಕೋಬೇಕು ಅಂತ ಕೈಲಾಸದ ಸಾರಾಂಬ ವಿತ್ರಾಂಬ ಎಂಬತಕ್ಕಂಥ ಇಬ್ಬರು ಗಣಗಳು, ಆ ಶಿವಶರಣರು ಆ ಕೈಲಾಸದ ಗಣಗಳು ಹೇಳ್ತಾರೆ, ಅವ ಪರಮಾತ್ಮನ ಬಗ್ಗೆ ನಾವು ತಿಳ್ಕೋಬೇಕು, ಅವನ ಶಕ್ತಿ ಭಕ್ತಿಗಳ ಬಗ್ಗೆ ಅಂದಾಗ ಶಿವನು ಹೇಳ್ತಾನೆ, ಅವನ ಶಕ್ತಿ ಭಕ್ತಿಗಳ ಬಗ್ಗೆ ಬಾಯಿಂದ ಹೇಳೋದಕ್ಕಿಂತ ನೀವು ಅದನ್ನು ಅನುಭವಿಸ್ದಾಗ್ಲೇ ಅದರ ಅರ್ಥ ಗೊತ್ತಾಗುವುದು. ಪರಮೇಶ್ವರ ಹೇಗೆ? ಈಗಲೇ ಭೂಲೋಕದಲ್ಲಿ ನೀವು ಉಜ್ಜಯಿನಿ ಎಂಬತಕ್ಕಂಥ ಪಟ್ಟಣದಲ್ಲಿ ವಿಕ್ರಮ ಭಟ್ಟಿ ಎಂಬತಕ್ಕಂಥ ರಾಜ ಮಂತ್ರಿಗಳಾಗಿ ಹುಟ್ಟಿ ನಿಮ್ಮ ರಾಶಿಗೆ ಅವನೇ ಪ್ರವೇಶ ಮಾಡ್ತಾನೆ. ಭೂಲೋಕದಲ್ಲಿ ಸೂರ್ಯ ಚಂದ್ರರುವ ತನಕ ನಿಮ್ಮ ಕತೆ ರಾಜಾವಿಕ್ರಮ ಅಥವಾ ಶನಿ ಪ್ರಭಾವ ಎಂಬತಕ್ಕಂಥ ಕತೆ ಆ ಚಂದ್ರಾರ್ಕವಾಗಿ ಉಳಿಯುತ್ತೆ. ಹೋಗಿ ಬನ್ನಿ ಕೈಲಾಸದ ಗಣಗಳೇ, ಭೂಲೋಕದಲ್ಲಿ ಅವನ ಶಕ್ತಿ ಭಕ್ತಿಗಳನ್ನು ತಿಳಿದು ಕೈಲಾಸಕ್ಕೆ ಬನ್ನಿ. ಶಿವೋಹಂ ಶಿವೋಹಂ ಅಂದಾಗ ಆ ಕೈಲಾಸದ ಯಾವ ಸಾರಾಂಬ ವಿತ್ರಾಂಬ ಎಂಬತಕ್ಕಂಥ ಗಣಗಳೇ ಭೂಲೋಕದಲ್ಲಿ ನಮ್ಮ ಕಥಾನಾಯಕರಾಗಿ ಹುಟ್ಟಿದ್ದಾರೆ. ಉಜ್ಜಯಿನಿ ಎಂಬತಕ್ಕಂಥ ಪಟ್ಟಣದಲ್ಲಿ ವಿಕ್ರಮ ಮತ್ತು ಭಟ್ಟಿ ಎಂಬತಕ್ಕಂಥ ರಾಜಾಮಂತ್ರಿಗಳಾಗಿ ಹುಟ್ಟಿರಬೇಕಾದ್ರೆ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ ಮಂತ್ರಿಗಳೇ.
ಮಹಾಪ್ರಭು,
ನಮ್ಮ ರಾಜ್ಯದಲ್ಲಿ ಕಾಲಕಾಲಕ್ಕೆ ಮಳೆಬೆಳೆಗಳನ್ನು ಸುಭಿಕ್ಷವಾಗಿ ಜನಗಳೆಲ್ಲ ಆನಂದ ಪರವಶರಾಗಿರುವರೆ.
ಬಹಳ ಚೆನ್ನಾಗ್ತದೆ ಮಹಾಪ್ರಭು. ರೈತರೆಲ್ಲ ಬಹಳ ನಿಮ್ತೇನೆ ಮಹಾಪ್ರಭು, ಯಾವ ಕುಂದು ಕೊರತೆ ಇಲ್ಲ ಮಹಾಪ್ರಭು. ಆದ್ರೆ ಒಂದು ಸ್ವಲ್ಪ ಶೆಕೆ ಕಡಿಮೆ ಮಾಡಿಸ್ಬೇಕು ಮಹಾಪ್ರಭು.
ಇಲ್ಲೇನಾಗಿದೆ, ಮಹಾನುಭಾವನಾಗಿರ್ತಕ್ಕಂಥ ವಿಕ್ರಮರಾಜ ಬಲ ಬಲ ನಿಮ್ಮಂತವ್ರು ತನಕ ನನಗೆ ಯಾವ ಭಯವಿಲ್ಲ, ನನ್ನ ಸಾಮ್ರಾಜ್ಯ ಎಂದೆಂದೂ ಕೂಡ ಸುಭಿಕ್ಷವಾಗಿರಬೇಕು ಅಂತ ಮಹಾನುಭಾವನಾಗಿರ್ತಕ್ಕಂಥ ವಿಕ್ರಮ ಫಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರನೆನಿಸಿ ಮೆರೆಯುವ. ಮಂತ್ರಿಗಳೇ, ಫಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರನೆನಿಸಿ ಮೆರೆಯುವ. ಹರಿಕುಲಾಂತನಂತ ನೆನೆಸಿ ಮೆರೆದು ಜಗದೊಳೋ, ಹರಿಕುಲಾಂತನಂತ ನೆನೆಸಿ ಮೆರೆದು ಜಗದೊಳೋ, ವೈರಿಯ ಜಯಿಸುತ್ತೆ, ವೈರಿಯ ಜಯಿಸುತ್ತೆ ಪುರದಿ ಮೆರೆಯುವೆ, ವೈರಿಯ ಜಯಿಸುತ್ತೆ ಪುರದಿ ಮೆರೆಯುವೆ. ಬಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರರೆನಿಸಿ ಮೆರೆಯುವ, ಧೀರರೆನಿಸಿ ಮೆರೆಯುವ, ಧೀರರೆನಿಸಿ ಮೆರೆಯುವ. ರಾಜಾದಿರಾಜ ರಾಜಗಣ ಗಂಭೀರ ಉಜ್ಜಯಿನಿ ಪುರಾಧೀಶ್ವರ ವಿಕ್ರಮ ಸಾರ್ವಭೌಮನಿಗೆ ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ಪ್ರಜೆಗಳ ಸುಖವೇ ನನ್ನ ಸುಖವೆಂಬುದಾಗಿ ದಾನ ಧರ್ಮಾದಿಯ ತೋಪಕಾರ್ಯಗಳನ್ನು ಮಾಡ್ತಾ ವಿಕ್ರಮರಾಜ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. 10 ಜನ ಗೂಢಾಚಾರ ನೇಮಕ ಮಾಡಿಕೊಂಡಿದ್ದಾನೆ. ಗೂಢಾಚಾರರು ಅಂದ್ರೆ ಯಾರು? ನಮ್ಮ ಇವತ್ತಿನ ಕಾಲದಲ್ಲಿ ಅವ್ರನ್ನ CIDಗಳು, CBIನವರು ಅಂತ ಕರೀತಾರೆ. ಎಲ್ಲೆಲ್ಲಿ ಏನೇ ನಡೀತೆ ಎಲ್ಲವನ್ನು ತಿಳ್ಕೊಂಬಂದು ರಾಜನಿಗಳು ಹೇಳೋದಕ್ಕೆ 10 ಜನ ನನ್ನ ಬಗ್ಗೆ ಏನು ಮಾತಾಡ್ಕೋತಿದ್ದಾರೆ, ಜನಗಳಿಗೆ ನನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ, ಕೆಲವರು ಕಷ್ಟ ಇದೆ ಅಂತ ಹೇಳ್ಕೊಳ್ಳದೆ ಇರುವಂತ ಸ್ವಾಭಿಮಾನಿಗಳು ಎಷ್ಟೋ ಜನ ಇರ್ತಾರೆ. ಅವರ ಕಷ್ಟವನ್ನು ಪತ್ತೆ ಹಚ್ಚಿ ಅವರ ದುಃಖವನ್ನು ನಿವಾರಣೆ ಮಾಡಬೇಕು ಅನ್ನೋದು ಇವನ ಧ್ಯೇಯ. ನೋಡಿ, 10 ಜನ ಗೂಢಾಚಾರರು ಪ್ರತಿನಿತ್ಯ ಬಂದು ವರದಿ ಒಪ್ಪಿಸ್ತಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ. ಹೀಗೆ ಇವನ ರಾಜ್ಯಾಡಳಿತದ ಯಂತ್ರ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ವಿಕ್ರಮನ ಮನಸ್ಸಿಗೆ ಒಂದು ಅನುಮಾನ ಬಂತು. ನಾನು ಯಾವಾಗ ಕೇಳಿದ್ರು ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತಾರಲ್ಲ, ಮನುಷ್ಯನಾಗಿರ್ತಕ್ಕಂಥ ಅವನು ಯಾವಾಗ್ಲೂ ಚೆನ್ನಾಗಿರೋಕ್ ಸಾಧ್ಯವ? ಸಮಯ ಸಂದರ್ಭದಲ್ಲಿ ದುಃಖ, ನೋವು, ಚಿಂತೆ ಅನ್ನೋದು ಬಂದೇ ಬರುತ್ತೆ. ಒಂದು ದಿವಸನಾದ್ರೂ ಕೂಡ ಇಂಥವ್ರ ಮನೇಲಿ ಕಷ್ಟ ಇದೆ ಅಂತ ಇವರು ಹೇಳಲಿಲ್ವಲ್ಲ, ಓಹೋ ಇವ್ರು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ, ಎಲ್ಲೋ ನಿಂತಿದ್ ಬರ್ತಾರೆ, ಇದೊಂದು ಬಾಯ್ಪಾಠ ಮಾಡ್ಕೊಂಡವ್ರೆ, ಇವ್ರನ್ನ ಪರೀಕ್ಷೆ ಮಾಡ್ಬೇಕಲ್ಲ ಅಂತ ವಿಕ್ರಮ ಪ್ರತಿನಿತ್ಯ ಇವ್ರನ್ನ ಹೆಂಗ್ ಪರೀಕ್ಷೆ ಮಾಡೋದು? ಹಗಲು ಹೊತ್ತೈದು ಜನ, ರಾತ್ರಿ ಹೊತ್ತೈದು ಜನ ಸುತ್ತಾಡಬೇಕು ಅಂತ ಹೇಳಿದನಲ್ಲ, ಈ ರಾತ್ರಿಯ ಪಾಳಯದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಇವತ್ತು ರಾತ್ರಿನೇ ಪತ್ತೆ ಹಚ್ತೇನೆ ಅಂತ ವಿಕ್ರಮ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡುತ್ತಿರುವಾಗ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾತೀತಿ ಮಹಾಶಯರು, ನಮ್ಮ ಪಾಂಡವಪುರ ತಾಲೂಕಿನ ಅನೇಕ ಭಕ್ತ ಮಹಾಶಯರು, ನೆಂಟರಿಷ್ಟಗಳು, ಯಾಕೆಂದ್ರೆ ಸುಂಕಾತೊಣ್ಣೂರು ಅಂತ ಇವರು ಗೊತ್ತಾಯ್ತು. ಆ ಸುಂಕಾತೊಣ್ಣೂರಲ್ಲಿ ಇವರು ಜನ್ಮತಾಳಿ ಬೆಂಗಳೂರಲ್ಲಿ ಬಹಳ ಕೀರ್ತಿವಂತರಾಗಿ ಮಹಾ ಭಗವಂತನ ಪ್ರಿಯಭಕ್ತರಾಗಿ ಕಾಲವನ್ನು ಕಳೀತಾ ಇರುವಂತ ನಮ್ಮ ಶಿವರಾಜ್ರವರ ಕರೆಗೆ ಹೋಗೊಟ್ಟು ತುಂಬಾ ಊರುಗಳಿಂದ ಬಂದಿರತಕ್ಕಂಥ ಎಲ್ಲ ನೆಂಟರಿಷ್ಟರು, ಗೌರವಾನ್ವಿತ ವ್ಯಕ್ತಿಗಳೆಲ್ಲರಿಗೂ ಕೂಡ ಈ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಮೊದಲು ಎಲ್ಲಾ ಗುರು ಹಿರಿಯರಿಗೂ ಕೂಡ ಸಮರ್ಪಿಸ್ತಾ, ತದನಂತರ ನಮ್ಮ ಕಾರ್ಯಕ್ರಮದ ಇವತ್ತಿನ ಈ ಪುಣ್ಯ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ವಾದ್ಯಗೋಷ್ಠಿಯವರು ಮತ್ತು ನಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುವುದರ ಜೊತೆಗೆ ಶ್ರೀಯುತರಾದಂತಹ ಶಿವರಾಜ್ರವರು ಮತ್ತು ಕುಟುಂಬ ವರ್ಗದವರು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇರುವ ಸಂದರ್ಭದಲ್ಲಿ.